ನಮ್ಮ ಚಂದದಾರರು ಒಬ್ರು ನಮಸ್ಕಾರ ಹೊಡಿತಾ ಇದಾರೆ. ಏನಪ್ಪ ಬ್ರದರು ಸಮಾಚಾರ? ಓ ಸೂಪರ್ ಬಪ್ಪ. ಇದ ಇದೊಂದು ಕರ್ಪೂರ ಇಟ್ಕೊಳ್ಳೋಣಪ್ಪ. ಏನ್ ಸೈಜ್ ಅದ ಮರ ಇದು ಕರ್ಪೂರ? ಹ್ಞೂ, ಯಾವೂರಪ್ಪ?
ಬೆಂಗಳೂರು ಕೇರ್ಪುರ.
K R Puram. ಓ ಸೂಪರ್.
ದೊಡ್ಡ ಫಾಲೋವರ್ ನಿಮ್ದು, ಪ್ರತಿಯೊಂದು ದಿವಸನೂ ಫಾಲೋ ಮಾಡ್ತೀರಿ ನಾವು.
ಹೌದಾ? Thank you ಅಮ್ಮ, thank you very much. ಹಾಂ, ಇನ್ನಿಲ್ಲಪ್ಪ, ಈಗ ಹೋಗ್ತಾ ಇದ್ದೀನಿ. ಹಾಂ, ನೋಡಿ ನೋಡಿ ಬರುತ್ತೆ. ನಮ್ಮ ಚಂದಾದಾರರು ಭಾಳ ಖುಷಿ ಆಯಿತು. ನಿಮ್ಮ ಹೆಸರು ಬ್ರದರು?
ಮನು ಅಂದ್ಬಿಟ್ಟು
ಮನು. ಸುನೀಲ್.
ಕೇರ್ಪುರ.
ಓಕೆಪ್ಪ, thank you. ನಿಮ್ಮ ಬೆಂಬಲ ಆಗಿರಲಿ.
Welcome, ಒಳ್ಳೇದಾಗ್ಲಿ ಖಂಡಿತ.
ಹ್ಞೂ, ಉಗೇ ಉಗೇ ಉಗೇ.
ಉಗೇ ಮಾದಪ್ಪ ಉಗೇ.
ಆ, ಏನೋ ತಾಳಬೆಟ್ಟದ ಸನ್ನಿಧಿಯಲ್ಲಿ ಸೊ ಇಲ್ಲಿ ಯಾರ ಪುಣ್ಯಾತ್ಮರು ನೋಡಿ ಈ ರೀತಿ ಒಂದು ಕರ್ಪೂರ ಹಚ್ಚಿದ್ದಾರೆ, ಭಾಳ ದೊಡ್ಡದಾಗಿದೆ. ಹಾ ಬಂದೆಪ್ಪ ಬಂದೆ, ಒಂದೇ ನಿಮಿಷ. Wow super. ಬಂದೆ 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 ಬಂದೆ.
ನನ್ನ
ಈಶ್ವರ ಯೂಟ್ಯೂಬ್ ಚಾನಲ್ ಅಂತ ನಾವು ಮಹದೇಶ್ವರ ಬೆಟ್ಟ ಸಂಬಂಧಿತ ಮಾಹಿತಿಗಳು ಹಾಕ್ತಾ ಇರ್ತೇವೆ. ಹಾಗೆ ಫೇಸ್ಬುಕ್ ಪೇಜ್ ಇದೆ, ಎಮ್ ಎಮ್ ಎಸ್ ನ್ಯೂಸ್ ಅಂತ ಹಾಕಿ ಬರುತ್ತೆ. ಈಗಾಗಲೇ ತಾಳಬೆಟ್ಟ ಸಂಬಂಧಿತ ಸಾಕಷ್ಟು ಮಾಹಿತಿಯನ್ನು ನೀಡಿರ್ತೀನಿ. ನಮ್ಮ ಚಂದಾದಾರರೊಬ್ಬರು ಏನೋ ಮಲೆಮಹದೇಶ್ವರ ಬೆಟ್ಟ ಮಾಹಿತಿ ಕೇಂದ್ರದ ಬಗ್ಗೆ ಮಾಹಿತಿ ನೀಡಿದೆ. ಸೊ ತಾಳಬೆಟ್ಟದಲ್ಲಿ ಒಂದು ಒಳ್ಳೆ ಹೋಟ್ಲ್ ಇದ್ರೆ ಹೇಳಿ ಸರ್ ಅಂತ ಹೇಳಿದರು. ಸೊ ನನಗಿಷ್ಟವಾದ ಹೋಟ್ಲು ನೋಡಿದೆ. ಸೊ ಇಲ್ಲೇನು ಮಾಜ ಅಂತ ಹಾಕಿದೆ ಈ ಹೋಟ್ಲು. ಸೊ ಇಲ್ಲಿಗೆ ಬನ್ನಿ. ಸದ್ಯಕ್ಕೆ ಏನು ಈ ತಾಳಬೆಟ್ಟದ ಮಟ್ಟಿಗೆ ಬೆಟರ್ ಆ್ಯಂಡ್ ಗುಡ್ ಅಂದರೆ ಈ ಹೋಟೆಲು. ಸೊ ಇಲ್ಲಿ ಬಂದು ನೀವು ಒಂದು ಊಟ ತಿಂಡಿಯ ವ್ಯವಸ್ಥೆಗಳನ್ನು ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಈ ಒಂದು ಕರ್ಪೂರ ನನಗಂತೂ ವಿಶೇಷ ಅನಿಸ್ತು, ಅದಕ್ಕೋಸ್ಕರ ಬಂದೆ. ಸೊ ನಮ್ಮ ಚಂದಾದಾರರು ಸೊ ಮಲೆಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಗೆ ಬರ್ತಾ ಇದ್ದಾರೆ. ಸೊ ಎಲ್ರಿಗೂ ಒಳ್ಳೇದಲ್ಲಿ ಒಂದ್ಸಲ ಹೋಗಿ ಹಾಕ್ಬಿಡಪ್ಪ.
ಸೊ ಏನು ಇವತ್ತು ತಾಳಬೆಟ್ಟ ಪುಣ್ಯಕ್ಷೇತ್ರಕ್ಕೆ ಆಗಮಿಸಿದಾಗ ಇಲ್ಲಿ ಸಾಕಷ್ಟು ಜನ ನಮ್ಮ ಚಂದಾದಾರರು ಗುರುತಿಸ್ತಾ ಇದ್ದಾರೆ. ಬಹಳ ಖುಷಿ ಆಯಿತು. ಒಂದು ರೀತಿ ಏನಪ್ಪ ನಾವು ಮಾಡಿದಂತಹ ಪುಣ್ಯ, ಮಹದೇಶ್ವರನ ಒಂದಷ್ಟು ವೀಡಿಯೋಗಳು ಹಾಕೋದ್ರಿಂದ. ಹಾಂ ಬನ್ನಿ ಬನ್ನಿ. ಓ ಬಪ್ಪ ಬೆಟ್ಟನಾ? ಹಾಂ ನಡ್ರಿ, ನಾನು ಬರ್ತೀನಿ. ಹಾಂ ಸೊ ಎಲ್ರಿಗೂ ಒಳ್ಳೇದಲ್ಲೇ, ತುಂಬ ಹೃದಯದ ಧನ್ಯವಾದಗಳು. ಉಗೇ ಮಾದಪ್ಪ.